Welcome to my YouTube channel. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಪ್ಪ ಅಂದರೆ ನಾನು ಫಸ್ಟ್ ಟೈಮ್ ನಮ್ಮ ತಮ್ಮನ ಮನೆಗೆ ಬಂದಿದ್ದೀನಿ. ಅದು ಎಲ್ಲಿಯಪ್ಪ ಅಂದರೆ ಹಾಸನಲ್ಲಿ. ಆ ಮನೆ ಹೇಗಿದೆ, ನಮ್ಮ ಅಮ್ಮ ಕೂಡ ಬಂದಿದ್ದಾರೆ, ನಮ್ಮ ತಂದೆ ಕೂಡ ಬಂದಿದ್ದಾರೆ. ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ. ಮನೆ ತೋರಿಸ್ತೀನಿ. ನಮ್ಮವ್ವ ಅಂದರೆ ನಮ್ಮ ತಾಯಿ, ನಮ್ಮಮ್ಮ ಭದ್ರಕಾಳಿ ಏನು ಮಾಡ್ತಾ ಇದ್ದಾಳೆ ಅಂತ ನೋಡೋಣ ಬನ್ನಿ. ಇದು ಮನೆ ಒಳಗಡೆ ಬಂದಿದ್ದೀನಿ. ಬೇಡ, ಇವರು ನಮ್ಮ ಅತ್ತಿಗೆ, ಅಂದರೆ ನಮ್ಮ ತಮ್ಮನ ಹೆಂಡತಿ. ಇವ್ರು ನನ್ನ ತಾಯಿ, ನಮ್ಮವ್ವ ಭದ್ರಕಾಳಿ. ಯಾವ ಏನು ಮಾಡುತ್ತೀರಿ? ದಪಾಟಿ ದಪಾಟಿ. ಇದು ಕಿಚನ್. ಫ್ರಿಜ್ಜಲ್ಲಿ ಏನೇನು ಇಟ್ಟಿದ್ದಾರೆ ನೋಡೋಣ ಬನ್ನಿ.
ಈಗ ಇಬ್ರು ನಾನು
ಇಲ್ಲಿ ಬಂದ್ಬಿಟ್ಟು ದೇವರ ಗುಡಿ. ಎಲ್ಲರೂ ಒಂದ್ಸಲ ನಮಸ್ಕಾರ ಮಾಡಿ. ಹಿಂಗೋದ್ರೆ ಇದು ಹಾಲು, TV. ಇದು ಬಂದ್ಬಿಟ್ಟು ಸಿಂಪಲ್ ಆಗಿ ಬೆಡ್ರೂಮು. ಬಟ್ ಇಲ್ಲಿ ಜಾಸ್ತಿ ಏನೂ ಇಟ್ಟಿಲ್ಲ. ಇಲ್ಲೆಲ್ಲ ಓಪನ್ ಮಾಡಿದರೆ ಹೊರಗಿನ ವ್ಯೂ ಕಾಣುತ್ತೆ, ನೀವು ನೋಡ್ಬೋದು. ಚೆನ್ನಾಗಿದೆ ಅಲ್ವಾ? ನೋಡಿ ನೋಡಿ, ಹಾಸನ್. ನನ್ನ ತಮ್ಮ ಇಲ್ಲ, ಆಚೆ ಹೋಗಿದ್ದಾನೆ. ಅವನಿದ್ರೆ ತೋರಿಸ್ತಿದ್ದೆ. ನನ್ನ ಫೇವ್ರೇಟು, ನಾನು ಜಾಸ್ತಿ ಕಪ್ಪೆನ ಇಷ್ಟಪಡ್ತೀನಿ. ಏನಪ್ಪ ಅಕ್ಕ ಇದು ವಿಚಿತ್ರ ಅನ್ಬೇಡಿ, ಅದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇದು ನನಗೆ ತುಂಬ ಇಷ್ಟ. ಇದಕ್ಕೆ ಹಿಂದಿಯಲ್ಲಿ ಮೇಂಡಕ್ ಅಂತಾರೆ. ಇದು ನನ್ನ ಜೀವ. ಇಲ್ಲಿ ಸಣ್ಣ ಮಿರರಲ್ಲಿ ನಾನು ಕಾಣ್ತಾ ಇದ್ದೀನಿ ನೋಡಿ, ಬಟ್ ಕ್ಲಿಯರಾಗಿ ಬರ್ತಿಲ್ಲ. This is a Hassan. ತುಂಬ ಚೆನ್ನಾಗಿದೆ ಅಲ್ವಾ ಕ್ಲೈಮೇಟ್? ಒಂಥರ ಫುಲ್ ಹಳ್ಳಿ ಥರ. ನೋಡಿ ನೋಡಿ. ಕರೆಕ್ಟಾಗಿ ಕಾಣ್ತಾ ಇಲ್ಲ ಅಲ್ಲ? ತುಂಬ ಚೆನ್ನಾಗಿದೆ, ಮಸ್ತ್ ಸಖತ್ತಾಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಏನೋ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಈ ವಿಡಿಯೋ ಮಾಡಿದ್ದು.